ನಮಸ್ತೆ ವೀಕ್ಷಕರೇ ಐಎಚ್ಎಂಒ ಲೈವ್ ನ್ಯೂಸ್ಗೆ ಸ್ವಾಗತ ನೀವು ನೋಡ್ತಿದ್ರಾ ಚಿಂತಾಮಣಿ ಸುದ್ದಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕದಿದ್ದಕ್ಕೆ ಜೆಡಿಎಸ್ ಪಕ್ಷದ ಕಾರ್ಯಕರ್ತನ ಮೇಲೆ ಹಲ್ಲೆ ಜೆಡಿಎಸ್ ಕಾಂಗ್ರೆಸ್ ಕಾರ್ಯಕರ್ತರ ಮಾರಾಮಾರಿಯಲ್ಲಿ ಗಾಯ ಕಿಚು ಹಚ್ಚಿಸಿದ ವಾಲಿಬಾಲ್ ಗಲಾಟೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕದಿದ್ದಕ್ಕೆ ಜೆಡಿಎಸ್ ಪಕ್ಷದ ಕಾರ್ಯಕರ್ತನೊಬ್ಬನ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಕೈಬೆರಳು ಕಟ್ ಮಾಡಿ ಗಾಯಗೊಳಿಸಿರುವ ಘಟನೆ ಕೆಂಚರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಕನಿಶೆಟ್ಟಹಳ್ಳಿ ಗ್ರಾಮದಲ್ಲಿ ಶುಕ್ರವಾರ ನಡೆದಿದೆ ಹೀಗೆ ಸಿಕ್ಕ ಸಿಕ್ಕಬರ ಮೇಲೆ ಕಲ್ಲು ಬೀಸುತ್ತಾ ಮಚ್ಚು ಜೊಳಪಿಸುತ್ತಾ ಆತಂಕದ ವಾತಾವರಣ ಸೃಷ್ಟಿಯಾಗಿರುವುದು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಮುರುಘಮಲ್ಲ ಹೋಬಳಿ ಭೂಮಿಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕನಿಶೆಟ್ಟಹಳ್ಳಿ ಗ್ರಾಮದಲ್ಲಿ ವಾಲಿಬಾಲ್ ಆಟದ ವೇಳೆ ಯುವಕರ ನಡುವೆ ಮೂಡಿದ ಮನಸ್ತಾಪ ರಾಜಕೀಯಕ್ಕೆ ತಿರುಗಿದ ಪರಿಣಾಮ ಜೆಡಿಎಸ್ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಗಲಾಟೆ ಏರ್ಪಟ್ಟು ಗಾಯಾಳುಗಳು ಆಸ್ಪತ್ರೆ ಪಾಲಾಗುವಂತಾಗಿದೆ ಕೂಲಿ ನಾಲಿ ಮಾಡಿಕೊಂಡು ಹೊಟ್ಟೆಬಟ್ಟೆ ನೋಡಿಕೊಂಡು ನೆಮ್ಮದಿ ಜೀವನ ಸಾಗಿಸುತ್ತಿದ್ದ ಕನಿಶೆಟ್ಟಹಳ್ಳಿ ಗ್ರಾಮದಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಕಾರ್ಯಕರ್ತರ ರಾಜಕೀಯ ಕಿಡಿ ನೆಮ್ಮದಿಗೆ ಭಂಗ ತಂದಂತಾಗಿದೆ ಮಾರಕಾಸ್ತ್ರಗಳು ಜುಳಪಿಸಿದ ಪರಿಣಾಮ ಮಾರಕಾಸ್ತ್ರಗಳಿಂದ ಹಲ್ಲೆಗೊಳಗಾದ ಜೆಡಿಎಸ್ ಕಾರ್ಯಕರ್ತ ಚಿಂತಾಮಣಿ ತಾಲೂಕು ಮುರುಗಮಲ್ಲ ಹೋಬಳಿ ಭೂಮಿಶೆಟ್ಟಹಳ್ಳಿ ಗ್ರಾಮದ ಗೋವರ್ಧನರವರಾಗಿದ್ದು ಇವರ ಬೆರಳುಗಳು ಹಾಗೂ ತಲೆಗೆ ಗಾಯವಾಗಿದ್ದು ಹಲ್ಲೆಗೊಳಗಾದ ಗೋವರ್ಧನ್ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಇನ್ನು ಅದೇ ಗ್ರಾಮದ ಮಂಜುನಾಥ್ ನರೇಂದ್ರ ಗಣೇಶ್ ಮಹೇಶ್ ರವರು ಗೋವರ್ಧನ್ ರವರ ಮೇಲೆ ಹಲ್ಲೆ ಮಾಡಿದವರಾಗಿದ್ದಾರೆ ಚಿಂತಾಮಣಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿರವರು ಭೇಟಿ ನೀಡಿ ಗೋವರ್ಧನ್ ರವರ ಯೋಗಕ್ಷೇಮವನ್ನು ವಿಚಾರಿಸಿ ತಪ್ಪಿತಸ್ಥರನ್ನ ಕೂಡಲೇ ಬಂಧಿಸಿ ಕ್ರಮ ಕೈಗೊಳ್ಳದಿದ್ದರೆ ಸೋಮವಾರ ಕೆಂಚರ್ಲಹಳ್ಳಿ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಸಂಸದರ ಎಸ್ ಮುನಿಸ್ವಾಮಿ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಮಲ್ಲೇಶ್ ಬಾಬು ಬಿಜೆಪಿ ಮುಖಂಡ ದೇವನಹಳ್ಳಿ ಗೋಪಿರವರ ಜೊತೆಗೂಡಿ ಸಾವಿರಾರು ಕಾರ್ಯಕರ್ತರೊಂದಿಗೆ ಪ್ರತಿಭಟನೆ ಮಾಡುವುದಾಗಿ ಪೊಲೀಸರಿಗೆ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿರವರು ಎಚ್ಚರಿಕೆಯನ್ನು ನೀಡಿದ್ದಾರೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಂದ ಮಾರಕಾಸ್ತ್ರಗಳಿಂದ ಹಲ್ಲೆಗೊಳಗಾದ ಗೋವರ್ಧನ್ ಮಾಧ್ಯಮದವರೊಂದಿಗೆ ಮಾತನಾಡಿ ನಮ್ಮ ಗ್ರಾಮದ ಹಲವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡುವಂತೆ ಕೇಳಿದ್ದರು ಆದರೆ ನಾನು ಜೆಡಿಎಸ್ ಪಕ್ಷಕ್ಕೆ ಮತ ಹಾಕುವುದಾಗಿ ಹೇಳಿ ತಾನು ನಮ್ಮ ಗ್ರಾಮದ ಮತಗಟ್ಟೆಯಲ್ಲಿ ಮತ ಚಲಾಯಿಸಿ ವಾಲಿಬಾಲ್ ಆಟ ಆಡುತ್ತಿದ್ದ ವೇಳೆ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿಲ್ಲವೆಂಬ ಜಿದ್ದು ಇಟ್ಟುಕೊಂಡು ಇನ್ ಮತ್ತು ಔಟ್ ವಿಚಾರವಾಗಿ ಗಲಾಟೆ ತೆಗೆದು ನನ್ನ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಗಾಯಗೊಳಿಸಿದ್ದಾರೆಂದು ತಿಳಿಸಿದ್ದಾರೆ ವರದಿ ಸಿನಟಿ ಚಿಂತಾಮಣಿ ಅವತ್ತು ರಾತ್ರಿ ನಮ್ಗೆ ಕಾಂಗ್ರೆಸ್ ಅಂತ ಕಾಂಗ್ರೆಸ್ ಓಟ್ ಹಾಕಿ ಅಂತ ಕೇಳಿದ್ರು ನಾನು ಹಾಕಲ್ಲ ಅಂತ ಹೇಳಿದ್ದೆ ಬಿಜೆಪಿ ಮತ್ತು ಬೆಲ್ಲಕ್ಕೆ ಓಟ್ ಹಾಕಿದ್ದು ವಾಲಿಬಾಲ್ ಆಡ್ತಾ ಇದ್ದಾಗ ಅವರೆಲ್ಲ ಅವರು ನರೇಂದ್ರ ಗಣೇಶಪ್ಪ ಅವರು ಮಕ್ಕಳ ಮಂಜುನಾಥ ಮಹೇಶ್ ಮತ್ತು ನರೇಂದ್ರ ಅವರು ಲಾಂಗ್ ಲಾಂಗ್ ತಗೊಂಡು ಬಂದು ಓದಿದಷ್ಟು ಎಷ್ಟೋತ್ಸ ನಡೀತು ಈ ಘಟನೆ ನೆನ್ನೆ ನಿನ್ನೆ ಇಲ್ಲಿ ಗ್ರಾಮದಲ್ಲಿ ನಿನ್ನೆ ಮಧ್ಯಾಹ್ನ ಚುನಾವಣೆ ನಡೆಯುವಂತ ಮತದಾನ ನಡೆಯುವಂಥ ಸಂದರ್ಭದಲ್ಲಿ ಸ್ವಲ್ಪ ಮಾಧ್ಯಮ ಚಕಮಕಿ ಆಗಿದೆ ಅಷ್ಟೇ ಆ ನಂತರ ವಾಲಿಬಾಲ್ ಆಡುವಂತ ಕಡೆ ಇವರನ್ನ ಕರೆಸ್ಕೊಂಡು ಅಲ್ಲಿ ಮಾರಣಾಂತಿಕ ಅಲ್ಲೇ ಮಾಡಿರ್ತಕ್ಕಂಥದ್ದು ಮಚ್ಚು ತಗೊಂಡು ಮಾಡಿರ್ತಕ್ಕಂಥದ್ದು ಆ ಫೋಟೋಗಳೆಲ್ಲ ನೋಡಿ ನಾನು ಬೆಳಗ್ಗೆ ಡಿ ವೈ ಎಸ್ ಪಿ ಅವ್ರಿಗೂ ಮತ್ತು ಸಬ್ಇನ್ಸ್ಪೆಕ್ಟರ್ಗೂ ಕೂಡ ಕೇಳಿದೆ ಸರಿ ನಾನು ಕೇಸ್ ಮಾಡೋಕ್ಕೆ ಹೇಳಿದ್ದೀನಿ ಸರ್ ಅಂತ ಡಿ ವೈ ಎಸ್ ಪಿ ಅವರು ಹೇಳಿದರು ಏನು ಕೇಸ್ ಮಾಡಿದ್ದೀರಾ ಅಂತ ನಾನು ಸಬ್ಇನ್ಸ್ಪೆಕ್ಟರ್ಗೆ ದೂರವಾಣಿಯಲ್ಲಿ ಮಾತನಾಡಿದಾಗ ಅಸಾಲ್ಟ್ ಕೇಸ್ ಹಾಕಿದ್ದೀನಿ ಅಂತ ಯಾಕಂದರೆ ನೀವು ವಿಡಿಯೋಗಳೆಲ್ಲ ನೋಡಿಲ್ವಾ ವಿಡಿಯೋಗಳು ಯಾವ ಥರ ಹರಿತವಾಗಿ ಹೋಗಿರ್ತಕ್ಕಂಥದ್ದು ನೀವು ಏನು ಕೇಸ್ ಮಾಡಬೇಕಾಗಿತ್ತು ನೀವು ಯಾಕೆ ನೀವು ಅಸಾಟ್ ಕೇಸು ಅಂದರೆ ನಿಮಗೆ ಯಾರ್ದು ಒತ್ತಡ ಇದೆ ಇಲ್ಲ ಸರ್ ಆ ಥರ ಇದ್ದರೆ ನಾನು ರಿಪೋರ್ಟೆಲ್ಲ ಬರಲಿ ನಾನು ಅದನ್ನು ಕನ್ವರ್ಟ್ ಮಾಡ್ತೀನಿ ಅನ್ನುವಂಥದ್ದು ನಾನು ಹೇಳಿದ್ದು ನಾನು ಬೆಳಗ್ಗೆ ಡಿ ವೈ ಎಸ್ ಪಿ ಅವ್ರಿಗೂ ಕೂಡ ಈ ಎಲ್ಲ ಚಿತ್ರಗಳು ನಮಗೆ ಏನು ಅಲ್ಲಿ ಲಭ್ಯ ಇತ್ತು ಅವೆಲ್ಲ ಚಿತ್ರಗಳನ್ನು ಕೂಡ ಡಿ ವೈ ಎಸ್ ಪಿ ಅವ್ರಿಗೆ ಕಳಿಸ್ಕೊಟ್ಟಿದ್ದೀನಿ ಮಾತಾಡಿದ್ದೀನಿ ಅವ್ರಿಗೆ ನೀವು ಲಾ ಆ್ಯಂಡ್ ಆರ್ಡ್ರ್ ಕಂಪ್ಲೀಟ್ ಇಲ್ಲಿ ಹೋಗ್ತಾ ಇದೆ ಈಗ ಇದರಲ್ಲಿ ಆ ವಿಡಿಯೋಗಳಲ್ಲಿದೆ ನಿಮಗೂ ಕೂಡ ನಾನು ಕಳಿಸ್ತೀನಿ ಲಾಂಗ್ಗಳಿಡ್ಕೊಂಡು ಮಚ್ಚಿ ಮಚ್ಚುಗಳಿಡ್ಕೊಂಡು ಅಟ್ಟಾಡಿಸ್ಕೊಂಡು ಓಡಾಡಿಸ್ಕೊಂಡು ಇರ್ತಕ್ಕಂಥದ್ದು ಆದರೆ ನೀವು ಕೋನಪ್ಪಲ್ಲಿಯಲ್ಲಿ ಆ ಶ್ರೀನಿವಾಸ ರೆಡ್ಡಿ ಮೇಲೆ ರಾತ್ರಿ ಎರಡು ಗಂಟೆಯಲ್ಲಿ ರಾತ್ರಿ ಎರಡು ಗಂಟೆಯಲ್ಲಿ ಅವ್ರ ಮನೆ ಹತ್ರ ಗಲಾಟೆ ಮಾಡಲಿಕ್ಕೆ ಹೋಗಲಾನೆ ನಾನು ಕೆ ಎ ಎಸ್ ಶ್ರೀನಿವಾಸ ರೆಡ್ಡಿ ಹೇಳಿದೆ ನೀವು ಕಾನೂನನ್ನ ಕೈಗೆತ್ಕೊಳ್ಬಾರ್ದು ನೀವು ಮಚ್ಚು ನೀವು ಲಾಂಗ್ ಕೈಯಲ್ಲಿ ಹಿಡ್ಕೊಳ್ಳುವಂಥ ಹಾಕಿದ್ದಾರೆ ಅವರು ತಪ್ಪೇನಿಲ್ಲ ನೀವು ಮಾಡಿದ ತಪ್ಪು ನೀವು ಆಗಿದ್ದರೆ ನಿಮ್ಗೇನಾದರೂ ತೊಂದರೆ ಆಗಿದ್ದರೆ ನೀವು ಪೊಲೀಸ್ ಅವ್ರಿಗೆ ಫೋನ್ ಮಾಡಬೇಕಾಗಿತ್ತು ಮತ್ತು ಅವ್ರಿಗೂ ಕೂಡ ತಿಳಿಸಿದ್ದೆ ಇವತ್ತು ಮಚ್ಚುಗಳನ್ನು ಹಿಡ್ಕೊಂಡು ನಡು ಬೀದಿಯಲ್ಲಿ ಅಟ್ಟಾಡಿಸ್ಕೊಂಡು ಹೋಗೋಂಥ ಜನರನ್ನ ಅಂತ ಹೇಳ್ತಾರೆ ಆದರೆ ಇವ್ರಿಗೊಂದು ಕಾನೂನು ಅವ್ರಿಗೊಂದು ಕಾನೂನು ಮಾಡ್ತಾ ಇದ್ದೀರಾ ನೀವು ಅನ್ನೋದ್ರಿಂದ ಡಿ ವೈ ಎಸ್ ಪಿ ಅವರಿಗೆ ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ ಯಾಕಂದ್ರೆ ಎರಡು ಬೆರಳುಗಳು ಅವ್ರ ಫೋಟೋಗಳು ಕಳಿಸಿದ್ದೀನಿ ಫೋಟೋಗಳು ಕಳಿಸಿದ್ದೀನಿ ಡಿ ವೈಸ್ ಟಿ ಅವ್ರಿಗೆ ಹಾಗಾಗಿ ಇವತ್ತು ನಾಳೆ ಇದನ್ನ ನಾವು ನೋಡ್ತೀವಿ ಏನು ಮಾಡ್ತಾರೆ ಅಂತ ಹೇಳಿ ಸೋಮವಾರ ಬೆಳಗ್ಗೆ ನಾನು ನಮ್ಮ ಐ ಜಿ ಅವ್ರನ್ನ ಮತ್ತು ನಾಡಿನ ಎ ಡಿ ಜಿ ಪಿ ಅವ್ರನ್ನ ಭೇಟಿ ಮಾಡ್ತೀವಿ ಭೇಟಿ ಮಾಡಿ ಈ ಎಲ್ಲಾ ಚಿತ್ರಗಳನ್ನ ಅವ್ರ ಇಬ್ರು ಗಮನಕ್ಕೆ ಕೂಡ ತರ್ತೇವೆ ತೋರಿಸ್ತೇವೆ ಅಲ್ಲಿವರೆಗೂ ಏನು ಮಾಡ್ತಾರೆ ಅಂತ ನೋಡ್ತೀವಿ ಇವರೇನು ಕ್ರಮ ತಗೊಂಡಿಲ್ಲ ಅಂದ್ರೆ ಸೋಮವಾರ ಮೂರು ಗಂಟೆಗೆ ಚಂಚಾರ್ಲಹಳ್ಳಿ ಪೊಲೀಸ್ ಸ್ಟೇಷನ್ ಅಂದರೆ ನಾನು ಮತ್ತು ನಮ್ಮ ಸಂಸದರು ಈಗ ಯಾರು ಮೈತ್ರಿ ಅಭ್ಯರ್ಥಿ ಆಗಿದ್ದರು ಮಲ್ಲೇಶ್ ಬಾಬು ಅವರು ಮತ್ತು ನಮ್ಮ ವೇಣುಗೋಪಾಲ್ ಅವರು ಮತ್ತು ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡ ಭಾಳ ಬೃಹತ್ ಪ್ರತಿಭಟನೆ ಅಲ್ಲಿ ಹೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆ ಮುಂದೆ ಮೂರು ಗಂಟೆಗೆ ಮಾಡ್ತಕ್ಕರ್ಲೈತೆ ಸೋಮವಾರ ಬೆಳಗ್ಗೆ ಇಲ್ಲಿ ನಮ್ಮ ಐ ಅವರನ್ನ ಲಾಂಡ್ ಅವ್ರ ಎ ಡಿ ಜಿ ಪಿ ಅವ್ರನ್ನ ಭೇಟಿ ಮಾಡಿ ಈ ಎಲ್ಲ ಚಿತ್ರಗಳನ್ನು ತೋ ತೋರಿಸ್ತೀವಿ ಆದರೆ ಒಂದೊಂದು ಕಡೆ ಒಂದೊಂದು ತರ ಕಾನೂನನ್ನ ಪಾಲನೆ ಮಾಡುವಂತದಕ್ಕೆಲ್ಲ ಹಾರ್ಮ್ಸ್ ಆಗ್ತಾ ಇದ್ರೆ ಇವ್ರಿಗೂ ಕೂಡ ಹಾಕ್ಬೇಕು ಮತ್ತೆ ಈಗ ಆ ಪೆರಳುಗಳು ಯಾವ ತರ ಫೀದಿ ಖಂಡಿಸ್ತೇವೆ ಖಂಡನೀಯ ಹಾಗಾಗಿ ಆ ಗಾಯಾಳು ಇವತ್ತೇನಾಗಿದ್ದಾರೆ ಆಸ್ಪತ್ರೆಯಲ್ಲಿ ದಾಖಲಾಗಿದ್ರು ಅವ್ರನ್ನ ಭೇಟಿ ಮಾಡಿ ಅವರಿಗೆ ಸಾಂತ್ವನವನ್ನ ಹೇಳಿದ್ದೇವೆ ಮತ್ತೆ ಈಗ ಡಿ ವೈಎಸ್ ಪಿ ಅವ್ರಿಗೆ ಮತ್ತೊಮ್ಮೆ ಮಾತಾಡ್ತೇನೆ ಬೆಳಗ್ಗೆ ಎಲ್ಲ ಮಾತಾಡಿದ್ದೀವಿ ಆ ಚಿತ್ರಗಳು ಕೂಡ ಏನೇನು ಘಟನೆ ನಡೆದಿರ್ತಕ್ಕಂಥ ಸ್ಥಳದಲ್ಲಿ ನಮಗೇನು ಲಭ್ಯ ಇತ್ತು ಅವೆಲ್ಲ ಕೂಡ ಕಳಿಸಿದ್ದೀನಿ ಮೈಯಲ್ಲಿ ಮಚ್ಚಿಟ್ಕೊಂಡಿರ್ತಕ್ಕಂಥದ್ದನ್ನು ಓಡಾಡಿಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದನ್ನು ಮತ್ತು ಅವ್ರಿಗೆ ಗರಳುಗಳು ತುಯ್ದಿರ್ತಕ್ಕಂಥ ಎಲ್ಲವನ್ನು ಕೂಡ ಕಳಿಸಿದ್ದೀನಿ ಅವ್ರು ಏನು ಕ್ರಮ ತೊಗೊಂಡು ನೋಡೋಣ ಯಾಕಂದರೆ ಇದು ಅಸಾಲ್ಟ್ ಭಾಳ ಲಘುವಾಗಿ ತಗೊಂಡಿದ್ದಾರೆ ಪೊಲೀಸ್ನವರು ಭಾಳ ಲಘುವಾಗಿ ತಗೊಂಡಿದ್ದಾರೆ ಈ ರೀತಿ ಆದರೆ ಅದನ್ನು ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಏನು ಮಾಡಬೇಕು ಅನ್ನೋಂಥದ್ದನ್ನು ಮಾಡ್ತೀವಿ ಸೋಮವಾರ ಅಂತೂ ಇಷ್ಟು ಮಾಡ್ತೀವಿ